ಎಲ್ಲರಿಗೂ ನಮಸ್ಕಾರ ಇಂದು ನಾನು ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ನಾಲ್ಕನೇ ಅಧ್ಯಾಯವನ್ನು ಓದುತ್ತಿದ್ದೇನೆ ಬಾಬಾ ಅವರ ಹಾಸ್ಯ ಹೇಮಾಂಟ ಪಂತರ ಪುಟಾಣಿ ಸುಧಾಮ ಅಣ್ಣ ಚಿಂಚಣಿಕರ ಮಾವಸಿಬಾಯಿ ಇಂತಹದ್ದನ್ನು ಮುಂದೆ ಹೇಳುತ್ತೇವೆ ಎಂದು ಹೇಳುವುದು ಒಂದು ಥರದ ಅಹಂಕಾರವೇ ಸರಿ ಅಹಂಕಾರವನ್ನು ಗುರುವಿನ ಪಾದಗಳಿಗೆ ಅರ್ಪಿಸದಿದ್ದರೆ ನಮ್ಮ ಕಾರ್ಯದಲ್ಲಿ ನಾವು ಜಯಗಳಿಸುವಾಗುವುದಿಲ್ಲ ಅಹಂಕಾರ ಹಿತರಾದರೆ ಮಾತ್ರ ನಮಗೆ ಜಯ ಖಂಡಿತ ಸಾಯಿಬಾಬಾ ಅವರ ಆರಾಧನೆಯಿಂದ ಪ್ರಾಪಂಚಿಕ ಮತ್ತು ಪರಮಾತ್ಮಿಕ ಸುಖವನ್ನು ಹೊಂದಬಹುದು ಮತ್ತು ಶಾಂತಿ ಪಡೆಯಬಹುದು ಯಾರಿಗೆ ಇವುಗಳನ್ನು ಸಾಧಿಸಬೇಕೆಂಬ ಆಶೆ ಇರುವುದು ಅಂಥವರು ಸಾಯಿಬಾಬಾ ಅವರ ಲೀಲೆಗಳನ್ನು ಶ್ರವಣ ಮಾಡಿ ಧ್ಯಾನಿಸಬೇಕು ಇದನ್ನು ಅಭ್ಯಾಸ ಮಾಡಿದರೆ ಗುರಿ ಸಾಧಿಸಿದಂತೆ ಸಾಮಾನ್ಯವಾಗಿ ಹಾಸ್ಯ ಮತ್ತು ವಿನೋದವೆಂದರೆ ಎಲ್ಲರಿಗೂ ಪ್ರಿಯವಾದುದು ಆದರೆ ತಾವೇ ಹಾಸ್ಯಕ್ಕೆ ಗುರಿಯಾಗಲು ಯಾರೂ ಇಷ್ಟಪಡುವುದಿಲ್ಲ ಬಾಬಾ ಅವರ ರೀತಿ ವಿಚಿತ್ರವಾಗಿತ್ತು ಅವರ ವಿನೋದಗಳು ಬೋಧಪ್ರದವಾಗಿಯೂ ಮನರಂಜಕವಾಗಿಯೂ ಇದ್ದವು ಆದ್ದರಿಂದ ಭಕ್ತರು ಅನ್ಯಾದ ಭಾವಿಸುತ್ತಿರಲಿಲ್ಲ ತಮಗೆ ಸಂಬಂಧಿಸಿದ ಇಂಥ ಒಂದು ಕಥೆಯನ್ನು ಈ ರೀತಿ ಹೇಮಾಂಡ ಪಂಥರು ವಿವರಿಸಿದ್ದಾರೆ ಪುಟಾಣಿ ಲೀಲೆ ಪ್ರತಿ ಭಾನುವಾರ ಶಿರಡಿಯಲ್ಲಿ ಸಂತೆ ನಡೆಯುತ್ತಿತ್ತು ಆ ದಿನ ಮಸೀದಿಯಲ್ಲಿ ಸಹ ಜನಜಂಗುಳಿ ನೆರೆದಿರುತ್ತಿತ್ತು ಒಂದು ಭಾನುವಾರ ಹೇಮಾಂಡ ಪಂಥರು ಬಾಬಾ ಅವರ ಮುಂದೆ ಕುಳಿತು ಅವರ ಕಾಲುಗಳನ್ನು ಒತ್ತುತ್ತಿದ್ದರು ಶ್ಯಾಮ ಅವರು ಬಾಬಾ ಅವರ ಎಡೆಗಡೆಗೂ ಮಾ ವಾಮನರಾವ ಬಾಬಾ ಅವರ ಬಲೆಗಡೆಗೂ ಕುಳಿತಿದ್ದರು ಬಾಪು ಸಾಹೇಬ ಬೂಟಿ ಮತ್ತು ಕಾಕಾ ಸಾಹೇಬ ದೀಕ್ಷಿತ ಅವರು ಸಹ ಹಾಜರಿದ್ದರು ಆಗ ಶ್ಯಾಮ ಹೇಮಾಂಡ ಪಂಥರನ್ನು ನೋಡಿ ನಗುತ್ತಾ ಇದೇನು ಇನ್ನ ಕೋಟಿನ ತೋಳುಗಳಲ್ಲಿ ಕಾಳುಗಳು ಹತ್ತಿವೆ ಎಂದು ಕೇಳಿದರು ಆಗ ಹೇಮಾಂಡಪಂತರು ತಮ್ಮ ತೋಳನ್ನು ಅಲ್ಲಾಡಿಸಿದರು ಆಗ ಕೆಲವು ಪುಟಾಣಿ ಕಾಳುಗಳು ಉರುಳೆ ಕೆಳಗೆ ಬಿದ್ದವು ಎಲ್ಲರೂ ಅವುಗಳನ್ನು ಹರಿಸಲು ಆರಂಭ ಮಾಡಿದರು ಪುಟಾಣಿ ಕಾಳುಗಳು ತೋಳುಗಳಲ್ಲಿ ಹೇಗೆ ಸೇರಿಕೊಂಡವು ಎಂದು ಎಲ್ಲರಿಗೂ ಆಶ್ಚರ್ಯವಾಯಿತು ಹೇಮಾಂಡಪಂತರು ಸಹ ಆಲೋಚಿಸಿ ವಿಫಲರಾದರು ನಂತರ ಈ ರೀತಿ ಸಂಭಾಷಣೆ ನಡೆಯಿತು ಬಾಬಾ ಯಾರಿಗೆ ಕೊಡದೆ ತಾನು ಒಬ್ಬನೇ ತಿನ್ನು ಅಭ್ಯಾಸವಿಟ್ಟುಕೊಂಡಿದ್ದಾನೆ ಈ ಹೇಮಾಂಡ ಪಂತ ಈ ದಿವಸ ಸಂತೆ ಆದ್ದರಿಂದ ಕಾಳುಕೊಂಡು ಕೊಂಡು ತಿನ್ನುತ್ತಾ ಬಂದಿದ್ದಾನೆ ಅದು ನನಗೆ ಗೊತ್ತು ಈ ಕಾಲುಗಳೇ ಸಾಕ್ಷಿ ಇದರಲ್ಲಿ ಆಶ್ಚರ್ಯವೇನು ಹೇಮಾಂಡ ಪಂಥ ನಾನು ಒಬ್ಬಟ್ಟಿ ಒಬ್ಬಟ್ಟಿಗನಾಗಿ ತಿನ್ನುವುದೇನು ಹರಿಯನು ನನ್ನ ಮೇಲೆ ಅಪವಾದ ಬೇಕೆ ನಾನು ಇದುವರೆಗೂ ಸಂತೆಯನ್ನೇ ನೋಡಿಲ್ಲ ಸಂತೆಗೆ ಹೋಗಿಲ್ಲ ಹೋಗಿಯೂ ಇಲ್ಲ ಆದ್ದರಿಂದ ನಾನು ಪುಟಾಣಿಕೊಳ್ಳಲು ಪುಟಾಣಿ ಕೊಳ್ಳಲು ಹೇಗೆ ಸಾಧ್ಯ ಪುಟಾಣಿಯನ್ನು ನಾನು ತರದೇ ಇದ್ದಾಗ ನಾನೊಬ್ಬನೇ ತಿನ್ನುವ ಪ್ರಶ್ನೆ ಹೇಗೆ ಬರುತ್ತದೆ ನನ್ನೊಡನೆ ಇರುವವರಿಗೆ ಹಂಚದೆ ನಾನು ಏನನ್ನು ತಿನ್ನುವುದಿಲ್ಲ ಬಾಬಾ ಹೌದು ನೀನು ನಿನ್ನೊಡನೆ ಇರುವವರಿಗೆಲ್ಲ ಹಂಚಿ ತಿನ್ನುವೇ ಎಂಬುದು ನಿಜ ಯಾರು ನಿನ್ನ ಸಮೀಪದಲ್ಲಿ ಇಲ್ಲದಿದ್ದರೆ ನೀ ಏನು ಮಾಡುವೆ ತಿನ್ನುವ ಮೊದಲು ನನ್ನನ್ನು ಜ್ಞಾಪಿಸಿಕೊಳ್ಳುವೆಯೋ ನನಗೇನಾದರೂ ಕೊಡುವೆಯೋ ನೀತಿ ಇದರಿಂದ ಬಾಬಾ ಯಾವ ನೀತಿಯನ್ನು ಹೇಳಿದ್ದಾರೆಂಬುದನ್ನು ಗಮನಿಸೋಣ ನಮ್ಮ ಇಂದ್ರಿಯಗಳು ವಿಷಯ ವಿಷಯಗಳಿಂದ ಇದರಿಂದ ಬಾಬಾ ಯಾವ ನೀತಿಯನ್ನು ಹೇಳಿದ್ದಾರೆಂಬುದನ್ನು ಗಮನಿಸೋಣ ನಮ್ಮ ಇಂದ್ರಿಯಗಳು ವಿಷಯಗಳಿಂದ ಸಂತೋಷ ಪಡುವ ಮುನ್ನ ನಾವು ಪರಮಾತ್ಮನನ್ನು ಸ್ಮರಿಸಬೇಕು ಇಂದ್ರಿಯಗಳು ಅಭಿಲಾಷೆ ಇರದೇ ಇರಲಾರವು ಆದರೆ ವಿಷಯಗಳನ್ನು ಮೊದಲು ಗುರುವಿಗೆ ಅರ್ಪಣೆ ಮಾಡಿದರೆ ಅವುಗಳಲ್ಲಿ ನಮಗೆ ಮೋಹ ಉಂಟಾಗುವುದಿಲ್ಲ ಈ ರೀತಿ ಆಶೆ ಕೃಪಣತೆ ಕೋಪ ಎಂಬ ವೃತ್ತಿಗಳನ್ನು ಮೊದಲು ಗುರುವಿಗೆ ಅರ್ಪಿಸಿದರೆ ದೇವರು ನಮಗೆ ಸಹಾಯವೆಸಗುತ್ತಾನೆ ವಿಷಯವನ್ನು ಭೋಗಿಸುವ ಮೊದಲೇ ನಮ್ಮ ಹತ್ತಿರವೇ ಇರುವ ಬಾಬಾ ಅವರನ್ನು ಸ್ಮರಿಸಿದರೆ ವಿಷಯವು ಭೋಗ್ಯಾರ್ಹವೇ ಎಂಬ ಪ್ರಶ್ನೆ ಉದ್ಭವಿಸುವುದು ವಿಷಯವು ಭೋಗ್ಯಾರ್ಹವಲ್ಲದಿದ್ದರೆ ಅದನ್ನು ತಿರಸ್ಕರಿಸುವ ಪರಿಜ್ಞಾನ ಉಂಟಾಗುವುದು ಆಗ ನಮ್ಮ ಕೆಟ್ಟ ಭಾವನೆಗಳು ದೂರವಾಗಿ ಶಾಂತಿ ದೊರೆಯುತ್ತದೆ ಆಗ ಗುರುವಿನಲ್ಲಿ ಪ್ರೀತಿ ಜನಿಸಿ ಜ್ಞಾನವು ತಾನಾಗಿಯೇ ಉಕ್ಕುತ್ತದೆ ಜ್ಞಾನ ಉದಯವಾದರೆ ಈ ದೇಹ ಸ್ಮೃತಿ ಎಂಬ ಬಂಧನದಿಂದ ಮುಕ್ತವಾಗಿ ನಮ್ಮ ಬುದ್ಧಿಯು ಚೈತನ್ಯ ಸ್ಮೃತಿಯಲ್ಲಿ ಲೀನವಾಗುತ್ತದೆ ಆಗ ನಾವು ಹರ್ಷ ಮತ್ತು ತೃಪ್ತಿಯನ್ನು ಪಡೆಯುತ್ತೇವೆ ಆಗ ಗುರುವಿಗೂ ಪರಮಾತ್ಮನಿಗೂ ವ್ಯತ್ಯಾಸ ಕಂಡುಬರುವುದಿಲ್ಲ ಆದ್ದರಿಂದ ಈ ಭೇದ ಭಾವ ಬದಿಗಿಟ್ಟು ದೇವರು ಮತ್ತು ಗುರು ಇವರು ಒಂದೇ ಎಂಬ ಭಾವನೆಯಿಂದ ಮೇಲೆ ಹೇಳಿದ ರೀತಿಯಲ್ಲಿ ಗುರುವಿನ ಸೇವೆ ಮಾಡಿದರೆ ಪರಮಾತ್ಮನು ಮೆಚ್ಚಿ ನಮಗೆ ಆತ್ಮಜ್ಞಾನವನ್ನು ದಯಪಾಲಿಸುತ್ತಾನೆ ಸಂಶುತವಾಗಿ ಹೇಳುವುದಾದರೆ ಯಾವ ವಸ್ತುವನ್ನು ಗುರುವಿನ ಸ್ಮರಣೆ ಇಲ್ಲದೆ ಇಂದ್ರಿಯಗಳಿಗೆ ಅರ್ಪಿಸಬಾರದು ನಮ್ಮ ಮನಸ್ಸು ಈ ರೀತಿ ತಯಾರಾದರೆ ನಮಗೆ ಯಾವಾಗಲೂ ಬಾಬಾರವರ ನೆನಪು ಬಂದು ನಮ್ಮ ಧ್ಯಾನವು ಶೀಘ್ರವಾಗಿ ಬೆಳೆಯುವುದು ಬಾಬಾ ಅವರ ರೂಪವು ನಮ್ಮದೇ ಹಾಗೂ ಈ ರೀತಿ ಬಾಬಾ ಅವರ ರೂಪವನ್ನು ನಮ್ಮ ಮಾನಸಿಕ ದೃಷ್ಟಿಯಲ್ಲಿ ನೆಲೆಗೊಳಿಸಿದಾಗ ಹಸಿವು ತೃಷಿ ಮತ್ತು ಸಂಸಾರದ ಸುಖ ಎಲ್ಲವೂ ಮಾಯವಾಗಿ ನಮಗೆ ಶಾಂತಿ ದೊರೆಯುತ್ತದೆ ಸುಧಾಮ ಈ ಮೇಲಿನ ಕಥೆಯನ್ನು ಹೇಳುತ್ತಿರುವಾಗ ಹೆಮಾಂಡ ಪಂಥರಿಗೆ ಇದೇ ರೀ ನೀತಿಯನ್ನು ನಿರೂಪಿಸಿದ ಸುಧಾಮನ ಕಥೆ ನೆನಪಿಗೆ ಬಂದು ಅದನ್ನು ಈ ರೀತಿ ವಿವರಿಸಿರುತ್ತಾರೆ ಶ್ರೀಕೃಷ್ಣ ಮತ್ತು ಅವನ ಅಗ್ರಜ ಬಲರಾಮ ತಮ್ಮ ಸಹ ವಿದ್ಯಾರ್ಥಿಯಾದ ಸುಧಾಮನೊಡನೆ ಸಂದೀಪಿನಿ ಎಂಬ ಗುರುವಿನ ಆಶ್ರಮದಲ್ಲಿ ನಿವಾಸಿಸುತ್ತಿದ್ದರು ಕೃಷ್ಣ ಮತ್ತು ಬಲರಾಮ ಒಂದು ದಿನ ಸೌದೆ ತರಲು ಕಾಡಿಗೆ ಹೋದರು ಆಗ ಋಷಿಪತ್ನಿಯು ಮೂವರಿಗೆ ಸಾಕಾಗುವಷ್ಟು ಕಡಲೆ ಕೊಟ್ಟು ಸುಧಾಮನನ್ನು ನಂತರ ಕಳುಹಿದನು ಕೃಷ್ಣನು ಸುಧಾಮನನ್ನು ಕಾಡಿನಲ್ಲಿ ಚಂದಿಸಿದಾದ ಬಹಳ ಬಾಯಾರಿಕೆಯಾಗಿದೆ ನನಗೆ ನೀರು ಬೇಕು ಎಂದನು ಅದಕ್ಕೆ ಸುಧಾಮನು ಹೊಟ್ಟೆ ಬರಿದಾಗಿರುವಾಗ ನೀರು ಕುಡಿಯಬಾರದು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊ ಎಂದು ಹೇಳಿದನು ನಾನು ಕಡಲೆ ತಿಂದಿದ್ದೇನೆ ತೆಗೆದುಕೊ ಎಂದು ಆತ ಹೇಳಲೇ ಇಲ್ಲ ಕೃಷ್ಣನು ಆಯಾಸವಾಗಿದ್ದರಿಂದ ಸುಧಾಮನ ತೊಡೆಯ ಮೇಲೆ ಮಲಗಿದ್ದನು ಇದನ್ನು ನೋಡಿದ ಸುಧಾಮನು ಕಡಲೆಯನ್ನು ತಿನ್ನಲು ಪ್ರಾರಂಭಿಸಿದನು ಆಗ ಕೃಷ್ಣನು ಎಚ್ಚರರಾಗಿದ್ದಾದ ಏನು ತಿನ್ನುತ್ತಿರುವೆ ಸಪ್ಪಳಬೇಕೆ ಎಂದು ಕೇಳಿದನು ಅದಕ್ಕೆ ಸುಧಾಮನು ತಿನ್ನುವುದಕ್ಕೇನಿದೆ ಚಳಿಯಿಂದ ನಡುಗುತ್ತಿದ್ದೇನೆ ವಿಷ್ಣು ಸಹಸನಾಮವನ್ನು ಉಚ್ಚರಿಸಲು ಸಹ ಆಗುವುದಿಲ್ಲ ಎಂದನು ಇದನ್ನು ಕೇಳಿ ಸರ್ವಜ್ಞನಾದ ಕೃಷ್ಣನು ನಾನೊಂದು ಕನಸನ್ನು ದಂಡೆ ಅದರಲ್ಲಿ ಒಬ್ಬನು ಬೇರೆಯವರಿಗಾಗಿ ಕೊಟ್ಟ ಪದಾರ್ಥವನ್ನು ಅವರಿಗೆ ತಿಳಿಯದಂತೆ ತಿನ್ನುತ್ತಿದ್ದನು ಅವನನ್ನು ವಿಚಾರಿಸಿದಾಗ ಏನು ಮಣ್ಣು ತಿನ್ನಲಿ ಅಂದನು ಅದಕ್ಕೆ ಇನ್ನೊಬ್ಬನು ಅದು ಹಾಗೆಯೇ ಆಗಲಿ ಅಂದನು ಇದು ಕನಸು ಮಾತ್ರ ನನ್ನನ್ನು ಬಿಟ್ಟು ನೀನೇನು ತಿನ್ನುವುದಿಲ್ಲವೆಂದು ನನಗೆ ಗೊತ್ತಿದೆ ಕನಸಿನ ಪ್ರೇರಣೆಯಿಂದ ಕೇಳಿದೇನಷ್ಟೇ ಎಂದನು ಸುಧಾಮನಿಗೆ ಕೃಷ್ಣನ ಸರ್ವಜ್ಞತೆ ಲೀಲೆಗಳು ಸ್ವಲ್ಪ ಮಟ್ಟಿಗಾದರೂ ತಿಳಿದಿದ್ದರೆ ಹಾಗೆ ವರ್ತಿಸುತ್ತಿರಲಿಲ್ಲ ಅದರಿಂದ ಅವನು ಮಾಡಿದ್ದನ್ನು ಅನುಭವಿಸಲೇಬೇಕಾಯಿತು ಆದುದರಿಂದ ಸುಧಾಮನು ಶ್ರೀಕೃಷ್ಣನ ಸ್ನೇಹಿತನಾಗಿದ್ದರೂ ಸಹ ತನ್ನ ಜೀವಮಾನದಲ್ಲಿ ಅವನು ಕಡುಬಡತನವನ್ನು ಅನುಭವಿಸಬೇಕಾಯಿತು ನಂತರ ಕೊನೆಯಲ್ಲಿ ತಾನೇ ಸ್ವತಃ ಮಾಡಿದ ಒಂದು ಅವಲಕ್ಕಿಯನ್ನು ಕೃಷ್ಣನಿಗೆ ಮನಂಪೂರ್ವಕವಾಗಿ ಅರ್ಪಿಸಿದಾಗ ಶ್ರೀಕೃಷ್ಣನು ಮೆಚ್ಚಿ ಒಂದು ಸುವರ್ಣ ನಗರವನ್ನೇ ಸುಧಾಮನಿಗೆ ಕೊಟ್ಟನು ಅಣ್ಣ ಚಿಂಚನಿಕರ ಮತ್ತು ಮಾವಸಿ ಬಾಯಿ ಬಾಬಾ ಅವರ ಶಾಂತಿ ದೂತರು ಪಾತ್ರವನ್ನು ವಹಿಸಿದ ಸರಸ ಘಟನೆಯ ನೀಗ ಶ್ರೀ ಹೇಮಾಂಡ ಪಂಥ ವಿವರಿಸಿರುತ್ತಾರೆ ಅಣ್ಣ ಚಿಂಚಿನಿಕರ ದಾವೋದರ ಬಾಬರೆ ಎಂಬ ಭಕ್ತನಿದನು ಆತ ಬಹಳ ನಿಷ್ಠೂರವಾಗಿದ್ದ ಆದಿಯಾಗಿದ್ದನು ಯಾರಿಗೂ ಎದುರುತ್ತಿರಲಿಲ್ಲ ಎಲ್ಲ ವ್ಯವಹಾರಗಳನ್ನು ಚೊಕ್ಕಟ್ಟವಾಗಿ ಇಟ್ಟಿದ್ದನು ಬಾಹ್ಯದಲ್ಲಿ ನಿರ್ದಯನಾಗಿ ಕಂಡರುವವನು ಒಳ್ಳೆಯ ಮನಸ್ಸಿನವನಾಗಿದ್ದನು ಆದುದರಿಂದ ಬಾಬಾ ಅವರು ಅವನನ್ನು ಪ್ರೀತಿಸುತ್ತಿದ್ದರು ಒಂದು ದಿನ ಎಲ್ಲರೂ ತಮ್ಮದೇ ಆದ ರೀತಿಯಲ್ಲಿ ಬಾಬಾ ಅವರ ಸೇವೆ ಮಾಡುತ್ತಿದ್ದರು ಅಂತೆಯೇ ಚಿಂಚನಿಕರ ಸಹ ಬಾಬಾ ಅವರ ಎಡಗೈಯನ್ನು ತಿಕ್ಕುತ್ತಿದ್ದರು ಬಲಗೈಯ್ಯನು ವೇಣುಬಾಯಿ ಕೌಜಾಲಿಗಿ ಎಂಬ ಮುದುಕಿಯು ಅವರನ್ನು ಕೆಲವರು ಬಾಬಾ ತಾಯಿ ಎಂದು ಕೆಲವರು ಮಾವಸಿ ಬಾಯಿ ಎಂದು ಕರೆಯುತ್ತಿದ್ದರು ತಿಕ್ಕುತ್ತಿದ್ದರು ಅವಳ ಆತ್ಮ ಪರಿಶುದ್ಧವಾಗಿತ್ತು ಅವಳು ಬಾಬಾ ಅವರನ್ನು ತಬ್ಬಿಕೊಂಡು ಅವರ ಹೊಟ್ಟೆಯನ್ನು ತಿಕ್ಕುತ್ತಿದ್ದರು ಹೀಗೆ ತಿಕ್ಕುತ್ತಿರುವಾಗ ಹೊಟ್ಟೆ ಮತ್ತು ಬೆನ್ನು ಸೇರಿಕೊಂಡು ಒಂದೇ ಸಮನಾದವು ಎಡಭಾಗದಲ್ಲಿದ್ದ ಚಿಂಚನಿಕರ ಹಲಗಾಡದೆ ನಿಂತಿದ್ದನು ತಿಕ್ಕುವರ ಮಾವಸಿ ಬಾಯಿಯ ಮುಖ ಅತ್ತಿತ್ತ ಹೊರಲಾಡುತ್ತಿತ್ತು ಹೀಗೆಯೇ ಸೇವೆ ಮಾಡುತ್ತಿದ್ದಾಗ ಮಾವಸಿ ಬಾಯಿಯ ಮುಖವು ಅಣ್ಣ ಅವರ ಮುಖಕ್ಕೆ ತಗುಲಿತು ಆಗ ಅವಳು ಈ ಅಣ್ಣ ಬಹಳ ತುಂಟ ನನಗೆ ಮುತ್ತಿಡಲು ಪ್ರಯತ್ನಿಸುತ್ತಿದ್ದಾನೆ ಮುದುಕನಾಗಿದ್ದಾನೆ ಇವನಿಗೆ ಸ್ವಲ್ಪವೂ ನಾಚಿಕೆ ಇಲ್ಲ ಎಂದು ಟೀಕಿಸಿದಳು ಇದನ್ನು ಕೇಳಿ ಅಣ್ಣ ಕೋಪಗೊಂಡು ನೀನು ನನಗೆ ತುಂಟನೆಂದೆಯೇ ನಾನೇನು ಅಷ್ಟು ಮೂರ್ಖನು ನೀನು ಕಾಲು ಕೆದರಿ ಜಗಳವಾಡುತ್ತಿರುವೆ ಎಂದನು ಅಲ್ಲಿ ನೆರೆದವರೆಲ್ಲರೂ ಈ ಹಾಸ್ಯವನ್ನು ನೋಡಿ ಆನಂದಿಸುತ್ತಿದ್ದರು ಬಾಬಾ ಮಾತ್ರ ಇಬ್ಬರನ್ನು ಸಮಾ ಸಮಭಾವದಿಂದ ಕಾಣುತ್ತಿದ್ದ ಅವರು ಇಬ್ಬರನ್ನು ಸಮಾಧಾನ ಪಡಿಸಲು ಯತ್ನಿಸಿದರು ಆಗ ಅವರು ಪ್ರೀತಿಯಿಂದ ಓ ಅಣ್ಣ ಅನವಶ್ಯಕವಾಗಿ ಯಾಕೆ ಈ ಜಗಳ ತಾಯಿ ಮಗನನ್ನು ಮುದ್ದಿಡುವುದರಲ್ಲಿ ತಪ್ಪೇನು ನನಗೆ ಅರ್ಥವಾಗುವುದಿಲ್ಲ ಆದರೆ ಪಾ ಪಾಪವೇನಿದೆ ಎಂದರು ಇದನ್ನು ಕೇಳಿ ಇಬ್ಬರು ಸಮಾಧಾನ ಹೊಂದಿದರು ಭಕ್ತರ ಅಧೀನ ಬಾಬಾ ತಮ್ಮ ಭಕ್ತರು ತಮ್ಮನ್ನು ಮನ ಬಂದಂತೆ ಆರಾಧಿಸಲು ಅನುಮತಿ ನೀಡಿದರು ಯಾರೂ ಈ ವಿಷಯದಲ್ಲಿ ಹಸ್ತಃ ಪಕ್ಷ ಹಸ್ತಕ್ಷೇಪ ಮಾಡಲಾಗುತ್ತಿರಲಿಲ್ಲ ಒಂದು ಉದಾಹರಣೆಯನ್ನು ಕೊಡುವುದಾದರೆ ಇನ್ನೊಂದು ಸಂದರ್ಭದಲ್ಲಿ ಮಾವಸಿ ಬಾಯಿ ಬಾಬಾರವರ ಹೊಟ್ಟೆಯನ್ನು ತಿಕ್ಕುತ್ತಿದ್ದರು ಅವಳ ಉಜ್ಜುವರ ಬಸವನ್ನು ನೋಡಿ ಎಲ್ಲರೂ ಗಾಬರಿಗೊಂಡಿದ್ದರು ಆಗ ಅವರು ತಾಯಿ ಸ್ವಲ್ಪ ಜಾಗರೂಕರಾಗಿ ಹೊಟ್ಟೆ ತಿಕ್ಕಿರಿ ಇಲ್ಲದಿದ್ದರೆ ನೀವು ಬಾಬಾರವರ ಕರಳುಗಳನ್ನು ಕೀಳುವಿರಿ ಎಂದರು ಇದನ್ನು ಕೇಳಿದ ಬಾಬಾ ಕೂಡಲೇ ಆಸನದಿಂದ ಎದ್ದು ತಮ್ಮ ಸಟಾಕ ನೆಲಕ್ಕೆ ಹೊಡೆದರು ಕೋಪದಿಂದ ಅವರು ಕಣ್ಣುಗಳು ಕೆಂಪಾದವು ಅವರು ಸಟಾಕ ತೆಗೆದುಕೊಂಡು ಒಂದು ತುದಿಯನ್ನು ತಮ್ಮ ಹೊಟ್ಟೆಗೂ ಮತ್ತೊಂದು ತುದಿಯನ್ನು ಕಂಬಕ್ಕೂ ಒರಗಿಸಿ ಬಲವಾಗಿ ಒತ್ತಲಾರಂಭಿಸಿದರು ಎರಡು ಅಡಿ ಉದ್ದವಾಗಿ ಇದ್ದಿರುವ ಆ ಸಟಾಗ ಅವರ ಹೊಟ್ಟೆಯೊಳಗೆ ಪೂರ್ತಿ ನಾಟಿತ್ತು ಇದನ್ನು ಕಂಡ ಜನರ ಗಾಬರಿ ಇಮ್ಮಡಿಯಾಯಿತು ಯಾರಿಗೂ ಬಾಬಾರವರ ಹತ್ತಿರ ಹೋಗುವ ಧೈರ್ಯವಿರಲಿಲ್ಲ ಬಾಬಾರವರ ಕ್ಷೇಮವನ್ನು ಗಮನದಲ್ಲಿಟ್ಟುಕೊಂಡೆ ಇತರರು ಮಾವಸಿ ಬಾಯಿಗೆ ಜಾಗರೂಕರಾಗಿರಲು ಹೇಳಿದರು ಆದರೆ ಬಾಬಾ ಅದನ್ನು ಸಹಿಸಲಿಲ್ಲ ಹೀಗೆ ಅವರ ಸದುದ್ದೇಶವು ವಿಪತ್ತಿಗೆ ದಾರಿಯಾಯಿತು ಅದೃಷ್ಟಾವಶಾತ್ ಬಾಬಾ ಕೂಡಲೇ ಶಾಂತರಾಗಿ ಸಟಾಕ ತೆಗೆದು ತಮ್ಮ ಸನದಲ್ಲಿ ಕುಳಿತರು ಅಂದಿನಿಂದ ಭಕ್ತರು ಸಾಯಿ ಬಾಬಾ ಇತರರಿಂದ ಸೇವೆ ಮಾಡಿಸಿಕೊಳ್ಳುತ್ತಿರುವಾಗ ಮಧ್ಯ ಪ್ರವೇಶಿಸುವುದು ತಪ್ಪೆಂದು ಅರಿತರು ಭಕ್ತರ ಸೇವೆಯ ಬೆಲೆ ಮತ್ತು ಗುಣಗಳನ್ನು ಅಡೆಯುವ ಶಕ್ತಿ ಬಾಬಾ ಹೊರತಾಗಿ ಬೇರೆಯವರಲ್ಲಿ ಇರಲಿಲ್ಲ ಶ್ರೀ ಸಾಯಿ ಪ್ರಣಾಮ ಎಲ್ಲರಿಗೂ ವಂದನೆಗಳು